Hi guys, welcome back to my channel. ಇವಾಗ ನೈಟ್ 7 ಓ ಕ್ಲಾಕ್ ಆಗಿದೆ. ನಾನು 7 ಓ ಕ್ಲಾಕಿಗೆ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅಂದ್ಕೊತಿದ್ದೀರಾ? ಇವಾಗ ನಮ್ಮ ಮನೆ ಸಡನ್ನಾಗಿ ಪ್ಲ್ಯಾನ್ ಮಾಡಿದರು ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ. ತುಂಬ ದಿನದಿಂದ ಹೋಗಿರಲಿಲ್ಲ. ಇವಾಗ ನಮ್ಮದು ಕಾರು ಫ್ರೀ ಆಗಿತ್ತು, ಹೋಗಿ ಬಂದರೆ ಆಯಿತು ಅಂತ ಹೋಗ್ತಾ ಇದ್ವಿ. ಬಂದುಬಿಟ್ಟು ಅಲ್ಲಿ ಹೋಳಿಗೆ ಮಾಡಿದರು, ಊಟ ಮಾಡಿಕೊಂಡು ಮತ್ತು ಇವಾಗ ನಾವು ಕಾರ್ ಹತ್ತಕ್ಕೆ ಹೋಗ್ತಾ ಇದ್ದೀವಿ. ತುಂಬ ದಿವಸದಿಂದ ಹೋಗಿರಲಿಲ್ಲ. ನಾವು ಕಾರ್ ತಗೊಂಡ್ಮೇಲೆ ಬೇಡ್ಕೊಂಡಿದ್ವಿ ಹೋಗ್ತೀವಿ ಅಂತ, ಅದಕ್ಕೆ ಹೋಗಿರಲಿಲ್ಲ. ಇವಾಗ ಹೋಗಿ ಬಂದರೆ ಆಯಿತು, ಚೆನ್ನಾಗಿದೆ ಟೈಮು ಅಂತ ಹೋಗ್ತಾ ಇದ್ದೀವಿ. CNG ಹಾಕ್ಸೋಕ್ಕೆ ಅಂತ ನಿಲ್ಲಿಸಿದ್ದಾರೆ ಕಾರ್ನ. ಅವರು ಅಲ್ಲಿ CNG ಹಾಕ್ಸ್ತಾ ಇದ್ದಾರೆ. ಅಷ್ಟರಲ್ಲಿ ನಾವು ವಾಶ್ರೂಮ್ನ ಹುಡುಕ್ಬಿಟ್ಟು ವಾಶ್ರೂಮ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಎಷ್ಟೊಂದು ಮಾವಿನಕಾಯಿ ಬಿಟ್ಟಿದೆ ಇದರಲ್ಲಿ. ನಾವು ಧರ್ಮಸ್ಥಳನ 3:30ಗೆ ರೀಚ್ ಆದ್ವಿ. ನಾವು ರೂಮ್ನ ಬುಕ್ ಮಾಡಿದ್ದು ಸಾಕೇತಲ್ಲಿ. 200ನ ಪೇ ಮಾಡಿಸ್ಕೊಂಡ್ರು, 100 ರುಪೀಸ್ ನಮಗೆ ರಿಟರ್ನ್ ಕೊಟ್ಟರು. ಬೆಳಗ್ಗೆ ತುಂಬ ಸುಸ್ತಾಗ್ಬಿಟ್ಟಿತ್ತು, ಬೇಗ ಬಿಟ್ಟಿದ್ದು. ಅದರಲ್ಲಿ ಘಾಟ್ ಸೆಕ್ಷನ್ ಅಲ್ವಾ, ಒಬ್ಬರಾದ್ಮೇಲೆ ಒಬ್ಬರು ಸ್ಟಾರ್ಟ್ ಆಗಿಬಿಟ್ಟಿತ್ತು ನಮಗೆ ಎಲ್ಲ.
ಬೆಡ್ಶೀಟ್ ಇಲ್ಲ ಇಲ್ಲಿನೂ.
ಅದಾದಮೇಲೆ ನಾವು ಬೆಳಗ್ಗೆ ಎದ್ದಿದ್ದು 7 ಓ ಕ್ಲಾಕ್ಗೆ ಎದ್ವಿ ನಾವು. ಬಿಸಿನೀರೆಲ್ಲ 5:30 to 7 o'clock close ಆಗಿಬಿಡತ್ತೆ.
ಬಾಯಿಲಿ ಹೆಂಗ್ ರೆಡಿಯಾಗಿ ತೋರ್ಸು. ಥೂ.
ತನೂನು ಸ್ನಾನ ಮಾಡ್ಕೊಂಡಾಯಿತು ಆ್ಯಂಡ್ ನಾನು ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾ ಇದ್ದೀನಿ. ಸಾಹೇಬ್ರು ರೆಡಿ ಆಗಿಲ್ಲ, ಇನ್ನು ಸ್ನಾನ ಮಾಡಬೇಕು. ಅವನು ಮತ್ತು ಅಜಯ್ ಇಬ್ಬರು ಸ್ನಾನ ಮಾಡಿಲ್ಲ. ಇವನು ಮತ್ತೆ ಬರ್ತಾ ಇದ್ದಾನೆ, ಏನಕ್ಕೆ ಬರ್ತಾ ಇದ್ದಾನೆ.
ಮತ್ತೇನು ಬೇಕು?
ರೂಮ್ಸ್ ಎಲ್ಲ ಫುಲ್ ಖಾಲಿನೇ ಇತ್ತು, ವಾಶ್ರೂಮ್ಸ್ ಎಲ್ಲ ಖಾಲಿ ಇತ್ತು, ಯಾರೂ ಇರಲಿಲ್ಲ, ನಮ್ಮದೇ ಅನಿಸ್ತಾ ಇತ್ತು. ಆಮೇಲೆ ನಮ್ಮ ಮಾಮ ಅವರು ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ದಾರೆ. ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ, ಪರ್ಫೆಕ್ಟ್ ಒಂದು ಫೋಟೋ ಬರೋವರೆಗೂ ಅವ್ರು ಬಿಡಲ್ಲ. ಅವ್ರದ್ದು ಫೋಟೋ ಶೂಟ್ ಆದಮೇಲೆ ನಾವು ರೂಮ್ನ ಚೆಕ್ಔಟ್ ಮಾಡಿದ್ವಿ.
ಕಾಫಿ ಸ್ಮೆಲ್ ಬರ್ತೈತೆ. ಹಾಂ, ಬಿಸ್ಕೆಟು ಕಾಫಿ.
ನನಗೆ ಅಂತೂ ಫುಲ್ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಅದಕ್ಕೆ ನಾವು ಅಲ್ಲಿ ಟೀ ಮತ್ತು ಬಿಸ್ಕೆಟ್ ತಿನ್ನೋಣ ಅಂತ ಹೋಗ್ತಾ ಇದ್ವಿ. ಅಲ್ಲಿ ನಮಗೆ ಅದೇ ಹೇಳಿದೆ ಅಲ್ಲ, 100 ರುಪೀಸ್ನ ಕ್ಯಾಶ್ ಬ್ಯಾಕ್ ವಾಪಸ್ ಕೊಟ್ಟರು. ಆಮೇಲೆ ನಾವು ಇಲ್ಲಿ ಚೆನ್ನಾಗಿತ್ತು ನೋಡೋಕ್ಕೆ, ಒಂಥರ ಗ್ರೀನರಿ ಆಗಿತ್ತು, ಫಿಶಸ್ ಎಲ್ಲ ಇತ್ತು. ಅದಕ್ಕೆ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನೀವು ಯಾರೆಲ್ಲ ಧರ್ಮಸ್ಥಳಕ್ಕೆ ಬಂದಿರ್ತೀರೋ ಆಲ್ಮೋಸ್ಟ್ ಇದನ್ನೆಲ್ಲ ನೋಡೇ ನೋಡಿರ್ತೀರ.
ಕಸ ನೋಡೋದು.
ಚೇರ್ ನೋಡಿ, ಚೇರ್ ಗಿಡ. ಸೋಫಾ ಸೆಟ್ ಇದು.
ಸೋಫಾ ಸೆಟ್ ಕಟಿಂಗ್ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ.
ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲೇ ದೇವಸ್ಥಾನದ ಹತ್ರನೇ ನಮಗೆ ಕಾಫಿ ಅಥವಾ ಟೀ ಕುಡಿದ್ಬಿಟ್ಟು ಹೋಗೋಣ ಅಂತ. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವಸ್ಥಾನ ಇಲ್ಲಿಂದನೇ.
ಒಂದೆರಡು ಮೂರು.
ಅಪ್ಪ, ನೀನೀಗ ಕಾಫಿನ ಟೀನಾ? ಏನು ಬೇಡ
ಏನೋ ಕಾಫಿ ಕೊಡ್ರಿ.
ಯಾಕೆ ಸರ್ ಸುಮ್ಮನೆ ನಿಂತಿದ್ದೀರಾ? ಅಜ್ಜ, ನಿನ್ನ ಫ್ರೆಂಡ್ಸಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡ್ಬೇಕಾದ್ರೆ ನೆನಪಾಗ್ಬೇಕು ನಿಮಗೆ. ಹಾಂ, ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಿಡ್ಕಾ ಕುಡಿ. ಶಿವ ಶಿವ.
ದೇವಸ್ಥಾನದಲ್ಲಿ ಅಷ್ಟೊಂದೇನು ರಶ್ ಇರಲಿಲ್ಲ. ನಮಗೆ ಮುಂಚೆ ಎಲ್ಲ ಬಂದಾಗ ತುಂಬ ರಶ್ ಇರ್ತಾ ಇತ್ತು. ಈ ಸರಿ ಏನು ಅಷ್ಟೊಂದು ರಶ್ ಇರಲಿಲ್ಲ. ಬೇಗ ಹೋಗ್ಬಿಟ್ಟು ಬೇಗ ಬರೋಣ ಅಂತ ಹೋಗ್ತಾ ಇದ್ವಿ. ಕಾಲು ಮಾತ್ರ ಸಖತ್ತಾಗಿ ಉರಿತಾ ಇತ್ತು. ಲಗೇಜ್ ಎಲ್ಲ ಇಲ್ಲಿ ಇಡೋದಕ್ಕೆ ಮಾಡಿದ್ದಾರೆ. ರಶ್ ಏನೂ ಇರಲಿಲ್ಲ. ನಾವು ಅದಕ್ಕೆ ನಾರ್ಮಲ್ ಎಂಟ್ರಿಯಲ್ಲೇ ಹೋಗ್ತಾ ಇದ್ದೀವಿ. ಸ್ಪೆಷಲ್ ಎಂಟ್ರಿ ಏನು ತೊಗೊಂಡಿಲ್ಲ. ನಾವೆಲ್ಲೂ ಸ್ಟಾಪ್ ಮಾಡಿಲ್ಲ. ಸೀದಾ ಹೋಗ್ಬಿಟ್ಟು ಒಂದು ಅರ್ಧ ಗಂಟೆ ಒಳಗೆ ದರ್ಶನ ಎಲ್ಲ ಮಾಡಿಕೊಂಡು ಹೊರಗೆ ಬಂದ್ವಿ. ಅಲ್ಲಿ ನನಗೆ ಒಬ್ಬರು ವೀಡಿಯೋ ಮಾಡೋಂಗಿಲ್ಲ, ವೀಡಿಯೋ ವೀಡಿಯೋ ಅಂತ ಅಂದು ಬೈದರು.
ನಾನು ಯಾರೋ ಕಸ್ಕೊಳಕ್ ಬಂದ್ರು.
ಇಷ್ಟು ಜನ ಎಲ್ಲಿದ್ರು ಅಂತ ಗೊತ್ತಿಲ್ಲ. ದರ್ಶನ ಮಾಡುವಾಗ ಎಲ್ಲ ಜಾಸ್ತಿ ಜನ ಇರಲ್ಲ. ಊಟ ಹಾಲ್ ಹತ್ರ ಮಾತ್ರ ಸಖತ್ ಜನ ಇದ್ದರು. ಟೈಮ್ ಆಗಿತ್ತು ಊಟದ್ದೆಲ್ಲ. ಈ ಸರಿ ಎಲ್ಲ ಟೇಬಲ್ ಸಿಸ್ಟಮ್ ಮಾಡಿದ್ದಾರೆ. ನಾವು ಲಾಸ್ಟ್ ಟೈಮ್ ಬಂದಾಗ ಟೇಬಲ್ ಸಿಸ್ಟಮ್ ಇರಲಿಲ್ಲ. ಕ್ಯಾಮ್ರಾ ತೋರಿಸಿದ್ರೆ ಹೆಂಗೆ ಮಾಡ್ತಾಳೆ.
ಇಲ್ಲೇ ಆಯ್ತು ನೋಡಲ್ಲಿ.
ವೆಂಕಟೇಶ್ವರ ನೋಡ್ಯಾರ?
ಇಲ್ಲ.
ಗೊಮ್ಮಟೇಶ್ವರ
ಎಲ್ಲೈತೆ?
ನೋಡಿಲ್ಲ.
ಯಾವಾಗ ನೋಡಿಲ್ಲ?
ಅವಾಗ ಸಣ್ಣರಿದ್ದೆ ನೋಡಿದ್ವಿ.
ಗೊಮ್ಮಟೇಶ್ವರ ತೋರಿಸ್ತೀನಿ ಅಂತ ಹೋಗ್ತಿದ್ದಾರೆ. ನಾನು, ನಮ್ಮ ಅಕ್ಕ ಅವ್ರು ಯಾರೂ ಇನ್ನೂ ನೋಡಿರಲಿಲ್ಲ.
ಹೋದ್ ಸಲ ಬಾಹುಬಲಿ ತಾಜ.
ಅದಕ್ಕೆ ಚಿಕ್ಕವರಿದ್ದಾಗ ನೋಡಿದ್ವಿ, ಮತ್ತು ದೊಡ್ಡವರಾದ್ಮೇಲೆ ನೋಡಿರಲಿಲ್ಲ. ಅದಕ್ಕೆ ಇವಾಗ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಗೊಮ್ಮಟೇಶ್ವರ ಕಾಣಿಸ್ತಿಲ್ಲ ಇಲ್ಲೇ.
ಅಲ್ಲಿ ಹಿಂಗೆ ನಿಂತ್ಕೊಂಡು ಇಲ್ಲಿಂದಲೇ ಕೊಡ್ತಕ್ಕ.
ಹ್ಮ್.
ನಮ್ಮ ಅಮ್ಮ ಅಲ್ಲೇ ಚೇಂಜ್ ಮಾಡ್ಕೊಂಡ್ಬಿಡ್ತು.
ಜೊತೆ ತಂದೇನೆ ನಿಮ್ಮ.
ಗೊಮ್ಮಟೇಶ್ವರ ನೋಡ್ಕೊಂಡ್ಬಿಟ್ಟು ಈಗ ಹೋಗೋ ರೋಡಲ್ಲಿ ಗೋರ್ಗಜ್ಜ ಅಂತ ಒಂದು ಟೆಂಪಲ್ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ. ಪಂಚೆ ಹುಡ್ಕೊಂಡು ಬರ್ಬೇಕಂತಿಲ್ಲ ಅಂದರೆ ಇಲ್ಲ, ಅಲ್ಲಿದೆ ಅಕ್ಕ ಹಣ್ಣು.
ಅಲ್ಲ, ಗಾಡಿಗೆ ಒಂದು ಹಣ್ಣು ಸಿಕ್ಕಿತ್ತಲ್ಲ.
ಹಾಂ ಅಪ್ಪು, ಒಂದು ಹಣ್ಣು ಸಿಕ್ಕಿತ್ತಲ್ಲ, ಅರ್ಧಂಬರ್ಧ ತಿಂದಿದ್ದಿ. ನಿಂಗೆ ಸಿಕ್ಕಿತ್ತು, ಒಗ್ರು ಒಗ್ರು ಇತ್ತು ನೋಡು, ಗೋಡಂಬಿ ಥರ ಹಣ್ಣು. ಇಲ್ಲಿ ಗಂಡ್ಮಕ್ಳು ಪಂಚೆ ಉಟ್ಕೊಂಡು ಬಂದರೆ ಎಂಟ್ರಿ ಇದೆ ಅಂತೆ, ಹೆಣ್ಮಕ್ಳಿಗೆ ವೇಲ್ ಹಾಕೊಂಬಂದರೆ ಎಂಟ್ರಿ ಇದೆ ಅಂತೆ. ಪಂಚೆ ಅಂತೂ ಅವ್ರು ಇಟ್ಟಿರಲಿಲ್ಲ, ಬಟ್ ವೇಲ್ ಇಟ್ಟಿದ್ರು. ವೇಲ್ ಹಾಕ್ಕೊಂಬಿಟ್ಟು ನಾವೆಲ್ಲ ಒಳಗೆ ಹೋಗಿ ಬಂದ್ವಿ. ಯಾರಪ್ಪು ಇವರ ಕೊರಗಜ್ಜ?
ಅವರಿಲ್ಲ, ದೇವರವರು. ಇವರು ಈ ಥರ ಮಾಡ್ತಾರೆ.
ಇದಿಲ್ಲೇನು ಮಾಡೋದು?
ಹ್ಞೂ.
ಸರ್ಕಲ್.
ಅಲ್ಲಿಂದ ಬಂದು ಫುಲ್ ಬಿಸಿಲಿತ್ತು. ನಾನು ನಮ್ಮ ಅಕ್ಕ ಸೋಡಾ ತೊಗೊಂಡಿವಿ. ಹೋಗುವಾಗ ಇದು ಒಂದು ಫಾಲ್ಸ್ ಸಿಕ್ತು ನಮಗೆ, ಚೆನ್ನಾಗಿತ್ತು. ಯಾವುದು ಅಂತ ಗೊತ್ತಿಲ್ಲ ಯಾರಿಗೂ. ಇದೇನು ಯಾವುದಂತ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸಣ್ಣ ಇದಾವ.
ಎಲ್ಲಿ?
ಇವಾಗ ಲೈಟಾಗಿ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಅಲ್ಲಿ ಇದ್ವಿ.
ಎಲ್ಲಿ? ಹರಿಹರದಲ್ಲಿ.
ಇವಳು ನೋಡಿ ಮಾಡೋದು ಹೆಂಗೆ ಮಾಡ್ತಾಳೆ. ಕ್ಯಾಮ್ರಾ ಅಂದರೆ ಹಿಂಗೆ ಫೇಸ್ನ ಮಾಡ್ತಾಳೆ, ಅದು ಯಾಕೆ ಹಂಗೆ ಮಾಡ್ತಾಳೋ ಗೊತ್ತಿಲ್ಲ.
ನಾಳೆ ರಚಿತಾರಾಮ್ ಬರ್ತಾಳೆ ಹರಿಹರ, ದಾವಣಗೆರೆ.
ದಾವಣಗೆರೆ. ದಾವಣಗೆರೆಗ ಎಷ್ಟು ರಶ್ ಆಗ್ತಿರ್ಬೋದು.
ನೆನೆಸಿ ಮೆತ್ತಗೆ ಮಾಡಿ ಕಟ್ತಾರೆ ಅವನ್ನ, ಆಮೇಲೆ ಒಣಗಿಸ್ತಾರೆ.
ಇವಾಗ ಎಷ್ಟು ನೈಸ್ ಮಾಡ್ತಾಳೆ.
ಏನು ಬೇಕು ಮುದ್ದು?
ಅಕ್ಕಿನೆಲ್ಲೇ ಬಿಟ್ಟು ಹೋಗ್ಬೇಕಂತ.
ಅಯ್ಯೋ ದೇವ್ರೇ.
ನನ್ನನ್ನ ಬಗ್ಗತ್ತೆ, ನಾನು ನೋಡ್ತೀನಿ.
ಎಂತ? ಹಾಂ, ಆಮೇಲೆ ಸ್ಕ್ಯಾನರೆಲ್ಲ ಇದು ಮಾಡಬೇಕು. ಇಲ್ಲ, ಹಂಗಾರೆ ಬರಲ್ಲ ನಡಿ. ಅಪ್ಪು ಹೋಗಿ ತಗೊಂಬರ್ತೀನಿ ರೀ. ನಡಿ.
ಸ್ಕೂಲ್ ವ್ಯಾನು ಬಾಯ್ ಮಾಡ್ತಾ ಇದ್ದಾರೆ. ಎಲ್ಲ ಮುಗೀತು. ಇವಾಗ back to Harihara, back to home. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ and don't forget to subscribe.
ನನ್ನ ವಿಡಿಯೋ
Bye bye.